ಒಡೆಯರ್ ರಾಜವಂಶವು ಮೈಸೂರಿನ ವೈಭವದ ಸಾಮ್ರಾಜ್ಯವನ್ನು ನಿರ್ಮಿಸಿತು. ಒಡೆಯರ ಪ್ರಗತಿಪರ ಆಡಳಿತವು ಮೈಸೂರು ಸಮೃದ್ಧ ರಾಜ್ಯವಾಗಿ ಹೊರಹೊಮ್ಮಿತು ಮತ್ತು ಭಾರತದಲ್ಲಿ ಕಲೆ ಮತ್ತು ಸಂಸ್ಕೃತಿಯ ಪ್ರಮುಖ ಕೇಂದ್ರಗಳಲ್ಲಿ ಒಂದಾಗಿದೆ. ಒಡೆಯರ್ಗಳು ಕೇವಲ ಲಲಿತಕಲೆಗಳ ನಿಪುಣ ಪೋಷಕರಾಗಿದ್ದರು, ಅವರು ಉತ್ಸಾಹಭರಿತ ಪೋಷಕರಾಗಿದ್ದರು ಮತ್ತು ಅವರ ಪರಂಪರೆಗಳು ಇಂದಿಗೂ ಸಂಗೀತ ಮತ್ತು ಕಲೆಯ ಮೇಲೆ ಪ್ರಭಾವ ಬೀರುತ್ತಿವೆ. ಮೈಸೂರಿನ ಕೊನೆಯ ಮಹಾರಾಜರಾದ ಶ್ರೀ ಜಯಚಾಮರಾಜ ಒಡೆಯರ್ ಅವರು ಶ್ರೀ ಗಾಯತ್ರಿ ದೇವಿಯ ಪರಮ ಭಕ್ತರಾಗಿದ್ದರು. ಅವರು ತಮ್ಮ ಹಿರಿಯ ಮಗಳಿಗೆ, ಜನನ ಒಂದು ಸಾವಿರದ ಒಂಬೈನೂರ ನಲವತ್ತಾರು, ದೇವಿಯ ಹೆಸರನ್ನು ಇಟ್ಟರು. ಒಂದು ಸಾವಿರದ ಒಂಬೈನೂರ ಐವತ್ತೊಂದು ರಲ್ಲಿ ಅವರು ಮೈಸೂರು ಅರಮನೆಯ ಕೋಟೆಯೊಳಗೆ ಶ್ರೀ ಗಾಯತ್ರಿ ದೇವಿ ದೇವಸ್ಥಾನದ ನಿರ್ಮಾಣವನ್ನು ಪ್ರಾರಂಭಿಸಿದರು. ಶ್ರೀ ಜಯಚಾಮರಾಜ ಒಡೆಯರ್ ಅವರ ಭಕ್ತಿಗೆ ಸಾಕ್ಷಿಯಾಗಿದೆ. ಶ್ರೀ ಗಾಯತ್ರಿ ದೇವಿಯನ್ನು ಪಂಚ ಪ್ರಾಣಗಳನ್ನು ಪ್ರತಿನಿಧಿಸುವ ಐದು ಮುಖಗಳೊಂದಿಗೆ ಪಂಚಮುಖಿ ಚಿತ್ರಿಸಲಾಗಿದೆ: ಪ್ರಾಣ, ಅಪಾನ, ವ್ಯಾನ, ಉದಾನ ಮತ್ತು ಸಮಾನ. ಈ ಪ್ರಾಣಗಳು ಪೃಥ್ವಿ, ಜಲ, ವಾಯು, ಅಗ್ನಿ ಮತ್ತು ಆಕಾಶ, ಭೂಮಿ, ನೀರು, ಗಾಳಿ, ಬೆಂಕಿ ಮತ್ತು ಆಕಾಶ ಎಂಬ ಪಂಚ ತತ್ವಗಳನ್ನು ಒಳಗೊಂಡಿರುತ್ತವೆ. ಶ್ರೀ ಗಾಯತ್ರಿ ದೇವಿಯು ಗಾಯತ್ರಿ ಮಂತ್ರವನ್ನು ಪಠಿಸುವವರ ಈ ಐದು ಜೀವ ಶಕ್ತಿಗಳನ್ನು, ಪ್ರಾಣಗಳನ್ನು, ರಕ್ಷಿಸುತ್ತಾಳೆ. ಶ್ರೀ ಗಾಯತ್ರಿ ದೇವಿಯ ಮೂರು ರೂಪಗಳಾದ ಶ್ರೀ ಸಾವಿತ್ರಿ, ಶ್ರೀ ಗಾಯತ್ರಿ ಮತ್ತು ಶ್ರೀ ಸರಸ್ವತಿಯನ್ನು ದೇವಾಲಯದಲ್ಲಿ ವಿವರವಾದ ಶಿಲ್ಪಗಳ ರೂಪದಲ್ಲಿ ಚಿತ್ರಿಸಲಾಗಿದೆ. ಶ್ರೀ ಗಾಯತ್ರಿ ದೇವಿಯು ಬ್ರಹ್ಮಾಂಡದ ಸೃಷ್ಟಿ, ಅಸ್ತಿತ್ವ ಮತ್ತು ಅಭಿವ್ಯಕ್ತಿಯ ಮೂಲವಾಗಿದೆ. ಆಕೆಯನ್ನು ಆದಿ ಶಕ್ತಿ ಎಂದು ಕರೆಯುತ್ತಾರೆ. ಬ್ರಹ್ಮ ದೇವರು ಬ್ರಹ್ಮಾಂಡದ ಸೃಷ್ಟಿಕರ್ತ ಮತ್ತು ಅವನ ಸೃಷ್ಟಿಗಳನ್ನು ವಿಷ್ಣು ದೇವರಿಂದ ಎಚ್ಚರಿಕೆಯಿಂದ ರಕ್ಷಿಸಲಾಗಿದೆ. ಶಿವನು ಈ ಬ್ರಹ್ಮಾಂಡದಲ್ಲಿರುವ ಎಲ್ಲಾ ಪಾಪಗಳನ್ನು ನಾಶಪಡಿಸುತ್ತಾನೆ ಮತ್ತು ಆದ್ದರಿಂದ ಭಗವಾನ್ ಬ್ರಹ್ಮನ ಸೃಷ್ಟಿಗಳು ಮುಕ್ತಿಯನ್ನು ಪಡೆಯುತ್ತವೆ. ಬ್ರಹ್ಮಾಂಡವು ಬ್ರಹ್ಮ, ವಿಷ್ಣು ಮತ್ತು ಶಿವ ಎಂಬ ಮೂರು ದೇವರುಗಳ ಬಲದಿಂದ ಅಸ್ತಿತ್ವದಲ್ಲಿದೆ. ಆದಿ ಶಕ್ತಿಯ ಏಕವಚನ ಶಕ್ತಿಯು ಬ್ರಹ್ಮ, ವಿಷ್ಣು ಮತ್ತು ಶಿವನಲ್ಲಿದೆ, ಶಾಶ್ವತವಾದ ಸೃಷ್ಟಿ, ಮರಣದಂಡನೆ ಮತ್ತು ವಿಕಾಸದ ಶಕ್ತಿಗಳಾಗಿ. ಅವಳು "ಓಂ" ಪದವನ್ನು ರೂಪಿಸುತ್ತಾಳೆ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಅವತಾರಗಳು. ಗಾಯತ್ರಿ ದೇವಿಯು ಒಂದು ದಿನದಲ್ಲಿ ವಿವಿಧ ರೂಪಗಳಲ್ಲಿ ಕಾಣಿಸಿಕೊಳ್ಳುತ್ತಾಳೆ ಎಂದು ಪುರಾಣಗಳಲ್ಲಿ, ದೇವರು ಮತ್ತು ದೇವತೆಗಳ ಬಗ್ಗೆ ಪ್ರಾಚೀನ ಪುಸ್ತಕಗಳು, ಉಲ್ಲೇಖಿಸಲಾಗಿದೆ.
ಈ ವಿಭಿನ್ನ ರೂಪಗಳನ್ನು ವಿವರಿಸುವ ಸಂಸ್ಕೃತ ಶ್ಲೋಕವು ಈ ಕೆಳಗಿನಂತಿದೆ. ದೇವೀಂ ಪೂರ್ವಾಹ್ನಾ ಸಂಧ್ಯಾಯಾಂ ಗಾಯತ್ರೀಂ ವಹ್ನಿ ರೂಪಿಣೀಂ. ದೇವೀಂ ಮಧ್ಯಾಹ್ನಾ ಸಂಧ್ಯಾಯಾಂ ಸಾವಿತ್ರೀಂ ರುದ್ರ ರೂಪಿಣೀಂ. ಸರಸ್ವತೀಂ ತು ಸಾಯಹ್ನೆ ಸಂಧ್ಯಾಯಾಂ ವಿಷ್ಣು ರೂಪಿಣೀಂ.